Indian air force ಒಳಗಡೆ ಏರ್ಮ್ಯಾನ್ ಹುದ್ದೆಗೆ ಓಪನ್ Rally ನಡೀತಾ ಇದೆ. ಈ Rally ಬಂದ್ಬಿಟ್ಟು ಚೆನ್ನೈನ ಒಂದು ತಂಬರಂ ಅನ್ನೋ ಒಂದು ಸಿಟಿಲಿ ನಡೀತಾ ಇದೆ. ಈಸ್ಟ್ ಒಳಗಡೆ ನೀವು ಮ್ಯಾಪಲ್ಲಿ ಇದನ್ನ ಸರ್ಚ್ ಮಾಡ್ಕೊಂಡು ಹೋಗ್ಬೋದು. ಸೊ ಡೈರೆಕ್ಟ್ ನಿಮಗೆ ಮ್ಯಾಪಲ್ಲಿ ಸಿಗುತ್ತೆ, ಏನು ತಲೆ ಕೆಡಿಸೋಂಥ ಅವಶ್ಯಕತೆ ಇಲ್ಲ. ಇದು ಬಂದ್ಬಿಟ್ಟು ಚೆಂಗಲ್ಪಟ್ಟು ಅನ್ನೋ ಒಂದು ಜಿಲ್ಲೆಯಲ್ಲಿ ಆದರೂ ಬರುತ್ತೆ. ಇದು ಓಪನ್ Rally, ಯಾವುದೇ ರೀತಿ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಡೀಟೇಲ್ಸ್ನ ನೋಡ್ಕೊತ ಹೋಗೋಣ. ಹುಡುಗಿರು ಮತ್ತು ಹುಡುಗರು ಕೂಡ ಈ ಒಂದು ಅಪ್ಲಿಕೇಶನ್ಗೆ ಹುದ್ದೆಗೆ ಡೈರೆಕ್ಟಾಗಿ ಹೋಗ್ಬೋದು. ಓಪನ್ Rally ಅಲ್ವಾ, ನೀವು ಡೈರೆಕ್ಟಾಗಿ ಹೋಗ್ಬೇಕಾಯ್ತು. ಮೊದಲು ರನ್ನಿಂಗ್ ಇರುತ್ತೆ, ರನ್ನಿಂಗ್ ಆದಮೇಲೆ ನಿಮಗೆ ಎಕ್ಸಾಮ್ ಇರುತ್ತೆ, ಎಕ್ಸಾಮ್ ಪಾಸ್ ಆದಮೇಲೆ ಮೆಡಿಕಲ್ ಇರುತ್ತೆ. ಬನ್ನಿ, ಇದ್ರ ಬಗ್ಗೆ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ನೋಡಿ, Indian air force ಒಳಗಡೆ ಅಗ್ನಿವೀರ್ ವಾಯು ಇಂಟೇಕ್ ಹುದ್ದೆಗಳನ್ನ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು. ಇದು ಬಂದ್ಬಿಟ್ಟು 1/2026ರ ಒಂದು ಇದಾಗಿರುತ್ತೆ ಪಬ್ಲಿಕ್ಕಲ್ಲಿ. ಈ ಒಂದು ಹುದ್ದೆ ಬಗ್ಗೆ ನೋಡೋದಾದರೆ ಇದು ಏರ್ಮೆನ್ ಪೋಸ್ಟ್ ಆಗಿರುತ್ತೆ. ಇದಕ್ಕೆ ಬಂದ್ಬಿಟ್ಟು ಇದು ಓಪನ್ Rally ಆಗಿರುತ್ತೆ. ಯಾವುದೇ ರೀತಿಯಾದ ಒಂದು ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ. ನೀವು ನೇರವಾಗಿ Rally ನಡೆಯುವಂಥ ಸ್ಥಳಕ್ಕೆ ಹೋಗ್ಬೋದು. ಜಾಸ್ತಿ ತಲೆ ಕೆಡ್ಸೋದು ಬೇಡ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಹೋಗೋಣ. ಏನೇನಂತ ಹೇಳ್ಬಿಟ್ಟು ಸೇಮ್ ಅಗ್ನಿವೀರ್ ಏನೀಗ ನೀವು ವಾಯು ಹುದ್ದೆ ಆಗ್ತಿರಲ್ವ, ಸೆಲೆಕ್ಷನ್ ಆಗ್ತಿರಲ್ವ, ಅದೇ ರೀತಿ ಅದೇ ಕೆಲಸ ಎಲ್ಲ ಇರುತ್ತೆ. ಇದು ಓಪನ್ ಭರ್ತಿ ಆಗಿರುತ್ತೆ ಅಷ್ಟೇ. ತುಂಬ ವರ್ಷಗಳ ನಂತರ ಈ ಒಂದು Rally ನಡೀತಾ ಇದೆ. ಸೊ ನಮ್ಮ ಕರ್ನಾಟಕ ಎಲ್ಲಿ ಬರುತ್ತೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಕರ್ನಾಟಕ ಬಂದುಬಿಟ್ಟು ಇಲ್ಲಿ ನೋಡಿ, 8 Airmen Selection Centre, Air Force Station, Tambaram. ತಂಬರಮಲ್ಲಿ ಈ ಒಂದು Rally ಆದರೆ ನಡೀತಾ ಇದೆ. ತಂಬರಮಲ್ಲಿ ಚೆನ್ನೈಯಲ್ಲಿ ಬರುತ್ತೆ, ತಮಿಳ್ನಾಡು ಸ್ಟೇಟಲ್ಲಿ ಚೆನ್ನೈ ತಂಬರಂ. ತಂಬರಮ್ಮ ಬಂದುಬಿಟ್ಟು ನಿಮಗೆ ಚೆಂಗಲ್ಪಟ್ಟು ಅನ್ನೋ ಒಂದು ಡಿಸ್ಟಿಕ್ ಒಳಗಡೆ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ರ್ಯಾಲಿನ ಅಟೆಂಡ್ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು. So all district of Karnataka ಅಂತೇಳಿ ಕೊಟ್ಟಿದ್ದಾರೆ. ಎಲ್ಲ ಕರ್ನಾಟಕದವರು ಅಂದರೆ ಮೇಲ್ ಹುಡುಗರು ಯಾವತ್ತು ಹೋಗ್ಬೇಕಂತಂದರೆ, ಸೊ ಹುಡುಗರು ಡೇಟ್ ಬಂದುಬಿಟ್ಟು ಇಲ್ಲಿ ನೋಡಿ, 30ನೇ ತಾರೀಕು ನೀವು ಅಲ್ಲಿ ರಿಪೋರ್ಟ್ ಮಾಡ್ಕೋಬೇಕು. 31ನೇ ತಾರೀಕು ನಿಮಗೆ Rally ನಡೆಯುತ್ತೆ. 30ನೇ ತಾರೀಕು ನೀವು ಹೋಗ್ಬಿಟ್ಟು ಅಲ್ಲಿ ಏನೇನು ನಡೀತಿದೆ ಎಲ್ಲ ಅಂತೇಳಿ ನೀವು ಅಲ್ಲಿ ಹೋಗಿ ತಿಳ್ಕೊಬೇಕು. ಹುಡುಗಿರು ಯಾವಾಗ ಹೋಗ್ತಾರೆ ಅನ್ನೋದನ್ನು ನೋಡೋಣ. ಸೊ ಹುಡುಗಿರು ನೋಡಿ, ಫೀಮೇಲಿಗೆ ಪೂರ್ತಿ ಎಲ್ಲ ತಮಿಳ್ನಾಡು, ಕರ್ನಾಟಕ, ಆಂಧ್ರ ಎಲ್ರಿಗೂ ಒಂದೇ ದಿನ ಇರುತ್ತೆ. 5ನೇ ತಾರೀಕು ನೀವು ರಿಪೋರ್ಟ್ ಮಾಡ್ಕೋಬೇಕು. ಹಾಗೆ ನಿಮ್ಮ ಒಂದು Rally ಬಂದುಬಿಟ್ಟು 5ನೇ ತಾರೀಕು ಅಥವಾ 6ನೇ ತಾರೀಕು ನಿಮ್ಮ ಒಂದು Rally ನಡೆಯುತ್ತೆ. ಈ ಓಪನ್ ರ್ಯಾಲಿಗಳದ್ದು ಕ್ಲಿಯರಾಗಿ ಹೇಳಕ್ಕೆ ಬರಲ್ಲ. ಅವ್ರು ರಿಪೋರ್ಟಿಂಗ್ ಡೇಟ್ ಏನು ಕೊಟ್ಟಿರ್ತಾರೋ ಆ ದಿನ ಮಾತ್ರ ನೀವು ಅಲ್ಲಿ ಹೋಗಿ ತಪ್ಪದೆ ಅಟೆಂಡ್ ಆಗಿ, ಓಕೆನಾ? ಇದಾದ ನಂತರ ನೆಕ್ಸ್ಟ್ ಒಂದು ಆಪ್ಷನ್ ನೋಡೋದಾದರೆ 6 ಗಂಟೆ ಅಷ್ಟೊತ್ತಿಗೆ ಅಲ್ಲಿ ನೀವು ತಲುಪಿರಬೇಕು 5ನೇ ತಾರೀಕು. ಯಾರ್ಯಾರಿಗೆ ಯಾವ್ಯಾವ ಡೇಟ್ ಹೇಳಿದಾನೋ ಆ ಡೇಟಿಗೆ. ಹುಡುಗರದು ಮುಂಚೆ ಇದೆ, ಆಗಸ್ಟ್ ಎಂಡಲ್ಲಿದೆ 30ಕ್ಕೆ, ಹಾಗೂ ಹುಡುಗಿರದು 5ನೇ ತಾರೀಕು ಸೆಪ್ಟೆಂಬರಲ್ಲಿದೆ, ಆಯಿತಾ? ಇದಾದ ನಂತರ ಎಲಿಜಿಬಿಲಿಟಿ ಏನೇನು ಇರಬೇಕಂತೇಳಿ ಕೊಟ್ಟಿದ್ದಾರೆ. ಸೊ ಕ್ಲಿಯರಾಗಿ ನೋಡ್ಕೊಂಬಿಡಿ. ಪದೇ ಪದೇ ಎಲ್ಲರೂ ಕಮೆಂಟ್ ಹಾಕ್ಬೇಡಿ, ಅಣ್ಣ ಡೇಟ್ ಆಫ್ ಬರ್ತ್ ನಂದು ಬರುತ್ತಾ ನಿಂದು ಬರುತ್ತಾ ಅಂತೇಳಿ. ಇಲ್ಲಿ ನಿಮಗೆ ಡೇಟ್ ಆಫ್ ಬರ್ತ್ನ ಮಾರ್ಕ್ ಮಾಡಿದ್ದೀನಿ. ಸೊ ನೀವು ಇದನ್ನು ನೋಡ್ಕೊಂಬಿಡಿ, ನೀವು ಯಾವತ್ತು ಈ ಡೇಟ್ ಆಫ್ ಬರ್ತ್ ಒಳಗಡೆ ಕ್ವಾಲಿಫೈಡ್ ಇದ್ದೀರಾ ಅಲ್ವ ಅಂತೇಳಿ. 1 ಜನವರಿ 2005, 1 ಜುಲೈ 2008 ಇಷ್ಟರ ಒಳಗಡೆ ಯಾರ ಡೇಟ್ ಆಫ್ ಬರ್ತ್ ಇದೆಯೋ ನೀವು ತಪ್ಪದೆ ಈ ಒಂದು ರ್ಯಾಲಿಗೆ ಹೋಗ್ಬೋದು. ಇದಕ್ಕಿಂತ ಹೆಚ್ಚು ಕಮ್ಮಿ ಇದ್ದರೆ ಹೋಗೋಕ್ಕೆ ಹೋಗಬೇಡಿ, ನೀವು ಸೆಲೆಕ್ಷನ್ನಿಂದ ಹೊರಗಡೆ ಬರ್ತೀರ. ಓಕೆನಾ? 21 ವರ್ಷದೊಳಗಡೆ ಇರಬೇಕು, 17.5 ವರ್ಷ ಇಷ್ಟೇ, ಜಾಸ್ತಿ ತಲೆ ಕೆಡಿಸೋಂಥ ಅವಶ್ಯಕ ಇಲ್ಲ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ PUC ಮಾಡಿರಬೇಕು, 50%ಗಿಂತ ಮೇಲೆ ಇರಬೇಕು, ಇಲ್ಲಿ ಕೊಟ್ಟಿದ್ದಾರೆ ಅವರೇ. ಹಾಗೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ 50% ಮಾರ್ಕ್ಸ್ಗಿಂತ ಹೆಚ್ಚು ಅಂಕಗಳನ್ನ ಪಡೆದಿರಬೇಕು. ನೀವು 100ಗೆ 90% ಇದ್ದು ಇಂಗ್ಲೀಷಲ್ಲಿ ನೀವು 50ರೊಳಗಡೆ ಇದೆ ಅಂದರೆ ನೀವು ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗಲ್ಲ. ಕೆಲವೊಂದು ಏನು ಮಾಡ್ತಾರೆ, ಎಜುಕೇಷನ್ ಮಾಡಿರ್ತಾರೆ, ಎಜುಕೇಷನಲ್ಲಿ ಸಂಸ್ಕೃತ ತಗೊಂಬಿಟ್ಟಿರ್ತಾರೆ, ಅಂಥವ್ರು ಹೋಗೋಕ್ಕೆ ಬರೋಲ್ಲ. ಕಾಮರ್ಸು, ಆರ್ಟ್ಸು, ಸೈನ್ಸು ಇವರೆಲ್ಲ ಹೋಗಿ, ಯಾರ್ಯಾರು ಇಂಗ್ಲೀಷ್ ಇದಾನೋ ಅವ್ರು ಮಾತ್ರ ಹೋಗಿ. ನಿಮ್ಮ ಹತ್ರ ಇಂಗ್ಲೀಷ್ ಸಬ್ಜೆಕ್ಟ್ ಇಲ್ಲ ಅಂದರೆ ಹೋಗೋಕ್ಕೆ ಹೋಗಬೇಡಿ. ಇದಾದ ನಂತರ ಮತ್ತೆ ಯಾರು ಹೋಗ್ಬೋದಪ್ಪ ಅಂದರೆ ಡಿಪ್ಲೊಮೊ ಮಾಡಿದವರು ಹೋಗ್ಬೋದು. 3 ವರ್ಷ ಡಿಪ್ಲೊಮೊ ಮಾಡಿದವರು ಅವರು ಕೂಡ ಅಗ್ರಿಗೇಟ್ 50% ಆಗಿದ್ದರೆ ನೀವು ಕೂಡ ಈ ಒಂದು ರ್ಯಾಲಿನ ಅಟೆಂಡ್ ಮಾಡ್ಬೋದು. ಸೊ ಡೊಮೆಷಿಯಲ್ ರಿಕ್ರೂಟ್ಮೆಂಟ್ ಕಂಪಲ್ಸರಿ, ಡೊಮೆಷಿಯಲ್ನ ಮಾಡಿಸ್ಕೊಂಡು ಹೋಗಿ. ಹಾಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ ಕಂಪಲ್ಸರಿ ಆಗಿರುತ್ತೆ, ಯಾವುದು ಬಿಟ್ಟು ಹೋಗಕ್ಕೆ ಹೋಗಬೇಡಿ. ಓಕೆ, ಈಗ ಹೈಟ್ ಬಗ್ಗೆ ನೋಡೋದಾದರೆ ಸೊ ಹುಡುಗರಿಗೆ 152 ಸೆಂಟಿಮೀಟರ್ ಕೇಳಿದ್ದಾರೆ. ಹಾಗೆ ಹುಡುಗಿರಿಗೆ ಬಂದುಬಿಟ್ಟು ಸೇಮ್ 152 ಸೆಂಟಿಮೀಟರ್ ಕೇಳಿದ್ದಾರೆ. ನಾರ್ತ್ ಈಸ್ಟ್ ಅವರಿಗೆಲ್ಲ 147, ಅದು ನಮಗೆ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದ ಹುಡುಗ ಮತ್ತು ಹುಡುಗಿಯರು 158 ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕಾಗುತ್ತೆ, ಆಯಿತಾ? ಇದಾದ ನಂತರ ವೇಟ್ ಬಂದುಬಿಟ್ಟು ಅಲ್ಲಿ ನಿಮಗೆ ಚಾರ್ಟ್ ಇರುತ್ತೆ, ಅದ್ರ ಪ್ರಕಾರ ಇರಬೇಕು, ನಡೆಯುತ್ತೆ. ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ವೇಟ್ ಬಗ್ಗೆ. ಓಕೆ, ಹಾಗೆ ಚೆಸ್ಟ್ ಬಂದುಬಿಟ್ಟು ಹುಡುಗರಿಗೆ ಕಾಮನಾಗಿ 77 ಇರಬೇಕು, ಎಕ್ಸ್ಪೆಂಡಬಲ್ 5 ಸೆಂಟಿಮೀಟ್ರ್ ಮಾಡಬೇಕು. ಸೊ ಎಲ್ಲರಿಗೂ ಬರುತ್ತೆ, ಇದು ಮಾತ್ರ ಹುಡುಗರಿಗೆ. ಇದಾದ ನಂತರ ನಾರ್ಮಲ್ ಮೆಡಿಕಲ್ ಇರುತ್ತೆ, ಇಯರಿಂಗ್, ಡೆಂಟಲ್ ಅವೆಲ್ಲ ನಡೆದೋಗುತ್ತೆ. ಸೊ ಈ ಒಂದು ಫಾರಮ್ನ ನೀವು ಫಿಲ್ ಮಾಡ್ಕೊಂಡು ಹೋಗಿ. ಇದೇನು ಕಂಟೆಸ್ಟೆಂಟ್ ಅದನ್ನ ಯಾರು 18 ವರ್ಷದೊಳಗಡೆ ಇದ್ದಾರಲ್ವ ಅವ್ರಿದು ಅಫಿಡೇವಿಟ್ ಅಂತೇಳಿ ಈ ಥರ ಇಲ್ಲಿ ಏನು ನಿಮಗೆ ಈ ಮ್ಯಾಟ್ರ್ ಕಾಣ್ತಿದ್ದಲ್ಲ, ನೀವು ಇದನ್ನು ಪ್ರಿಂಟ್ ತೊಗೋಬೇಕಂತ ಏನಿಲ್ಲ. ಸೊ ಇದನ್ನು ನೀವು ಏನು ಮಾಡ್ಯಪ್ಪ ಅಂತಂದರೆ ಟೈಪ್ ಮಾಡಿಬಿಟ್ಟು ಕಂಪ್ಯೂಟ್ರಲ್ಲಿ ಒಂದು ಲೆಟ್ರ್ ಮಾಡಿಬಿಟ್ಟು ಲೆಟ್ರ್ ಮಾಡಿಸ್ಬಿಟ್ಟು ನೀವೆಲ್ಲ ಫಿಲಪ್ ಮಾಡ್ಕೊಂಡು ಇದ್ರಲ್ಲಿ ಏನೇನು ಕೇಳಿದ್ರೆ ಅದನ್ನೆಲ್ಲ ಫಿಲ್ ಮಾಡ್ಕೊಂಡು ಹೋಗಿ. ಏನು ಕೇಳಿಲ್ಲ ಇಲ್ಲಿ ನೋಡಿ, ಇಲ್ಲಿ ಇದು ಕೇಳಿದಾರೆ ನಿಮ್ಮ ಹೆಸರು, ಸಣ್ಣ ಆಫ್ ಇಲ್ಲಿ ನಿಮ್ಮ ಹೆಸರು, ತಂದೆ ಹೆಸರು ಬರುತ್ತೆ. ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ಇಲ್ಲಿ ಹಾಕಿ. ಇದಾದ ನಂತರ ನಿಮ್ಮ ಸಿಗ್ನೇಚರ್ ಮಾಡಿ. ಹಾಗೆ ಇಲ್ಲಿ ನಿಮ್ಮದು ನೇಮ್ ಆಫ್ ಕ್ಯಾಂಡಿಡೇಟ್ ಅಥವಾ ನಿಮ್ಮ ಒಂದು ಹೆಸರನ್ನ ಬರೀ, ರಿಲೇಶನ್ಶಿಪ್ ನಿಮ್ಮ ಅವ್ರ ತಂದೆ ಆಗಬೇಕು, ಯಾರು ಸೈನ್ ಮಾಡಿರ್ತಾರೋ ಅವರು ತಂದೆನ ಅಮ್ಮನ ಅವ್ರದ್ದು ಹಾಕಿ. ಹಾಗೆ ಮೊಬೈಲ್ ನಂಬರ್ನ ಇಲ್ಲಿ ಹಾಕ್ಬಿಡಿ. ಇಷ್ಟೇ, ಇದು ಬಿಟ್ಟರೆ ಏನಿಲ್ಲ. ಇದು 18 ವರ್ಷದೊಳಗಡೆ ಇರೋರಿಗೆ ರಿಸ್ಕ್ ಸರ್ಟಿಫಿಕೇಟ್ ಅಂತ ಅಂದ್ಕೊಳ್ಳಿ, ಓಕೆನಾ? ಇದಾದ ನಂತರ ಎಲ್ರಿಗೂ ಗೊತ್ತಿದೆ ಅಗ್ನಿವೀರ್ ಸೇಮ್, ಅಗ್ನಿವೀರಲ್ಲೇ ನೀವು ಭರ್ತಿ ಆಗ್ತೀರಾ 4 ವರ್ಷದ ಕೆಲಸಕ್ಕೆ. ಅಗ್ನಿವೀರ್ ಏರ್ಮೆನ್ ಅಷ್ಟೇ ಇದು. ಇದು ಸೇಮ್ ಇರುತ್ತೆ ರೂಲ್ಸ್ ಎಲ್ಲ. 30 ದಿನ ರಜೆ ಇರುತ್ತೆ ನಿಮಗೆ ಆ ವರ್ಷಕ್ಕೆ, ಆ ಸ್ಯಾಲ್ರಿ ಎಲ್ಲ ಸೇಮ್, ನೀವೆಲ್ಲ ನೋಡ್ಕೊಂಡಿರ್ತೀರ ಹಳೆ ವೀಡಿಯೋಗಳಲ್ಲಿ, ಅದೇ ಇರುತ್ತೆ. ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ.
ಓಕೆ, ಇದಾದ ನಂತರ ಸೇಮ್ ಇರುತ್ತೆ, ಸ್ಪೋರ್ಟ್ಸ್ ಮ್ಯಾನಿಗೆ ಮಾರ್ಕ್ಸ್ ಇರುತ್ತೆ. ಯಾರಾದರೂ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಮಕ್ಕಳಿದ್ದರೆ ಅವ್ರಿಗೂ ನಿಮಗೆ ಮಾರ್ಕ್ಸ್ ಇದೆ ಇದರಲ್ಲಿ. ಓಕೆನಾ? ನಿಮ್ಮ ಹತ್ರ ಅಡಿಷ್ನಲ್ ಸ್ಕಿಲ್ ಸರ್ಟಿಫಿಕೇಟ್ಗಳಿದ್ದರೆ ತೊಗೊಂಡೋಗಿ, ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಕಂಪ್ಯೂಟರ್ ಲೈಸೆನ್ಸ್, ಕಂಪ್ಯೂಟರ್ ಸರ್ಟಿಫಿಕೇಟ್ ಈ ರೀತಿಯದ್ದು. ಹಾಗೆ ನಿಮ್ಮ NCC ಮಾಡಿದರೆ NCC certificate ಕೂಡ ಅಲ್ಲಿಗೆ ತೊಗೊಂಡೋಗಿ, ಇದರಿಂದ ನಿಮಗೆ ಬೆನಿಫಿಟ್ಸ್ ಇದೆ. ಓಕೆನಾ? ಈಗ ನಾವು ಫಿಸಿಕಲ್ ಟೆಸ್ಟ್ ಬಗ್ಗೆ ನೋಡೋದಾದರೆ, ಸೊ PFT ಒಳಗಡೆ ಏನೇನಿರುತ್ತೆ ಅಂತೇಳಿ. ಸೊ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ 1 ಒಳಗಡೆ ನಿಮಗೆ 1600 ಮೀಟ್ರು ರನ್ನಿಂಗ್ ಇರುತ್ತೆ. ಸೊ ನೋಡ್ತಾ ಇರ್ಬೋದು, 1600 ಮೀಟ್ರು ರನ್ನಿಂಗ್ ಕೊಟ್ಟಿದ್ದಾರೆ. ಇದಾದ ನಂತರ ಟೈಮಿಂಗ್ ಬಂದುಬಿಟ್ಟು ಹುಡುಗರಿಗೆ ಬಂದುಬಿಟ್ಟು 7 ನಿಮಿಷ ಕೊಟ್ಟಿದ್ದಾರೆ. ಸೊ ಹುಡುಗಿರಿಗೆ ಬಂದುಬಿಟ್ಟು 8 ನಿಮಿಷ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಓಡ್ತೀರ. ಫಿಸಿಕಲ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಫಿಸಿಕಲ್ ಆರಾಮಾಗಿ ಹೋಗುತ್ತೆ. ಈಗ ನಿಮಗೆ ಸೆಕೆಂಡ್ ಒಳಗಡೆ ಏನಿರುತ್ತೆ PFT 2ರ ಒಳಗಡೆ, ಸೊ ಹುಡುಗರಿಗೆ ಬಂದುಬಿಟ್ಟು, ಸೊ ಇದು ಹುಡುಗರಿಗೆ 10 ಪುಷಪ್ಸ್ ಇರುತ್ತೆ, ಹಾಗೆ 10 ಸಿಟಪ್ಸ್ ಇರುತ್ತೆ, 20 ಸ್ಕ್ವಾಟ್ಸ್ ಇರುತ್ತೆ. ಇದು ಒಂದೊಂದು ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ. ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ, ಈಸಿ ಆಗುತ್ತೆ. ಪುಷಪ್ಸ್ ಅಂದರೆ ಗೊತ್ತಿರುತ್ತೆ, ನಾವೇನು ಡಿಪ್ಸ್ ಅಂತೀವಲ್ಲ ಅದು. ಸಿಟಪ್ಸ್ ಅಂತಂದರೆ ನಾವು ಮಲ್ಕೊಂಡು 6 ಪ್ಯಾಕಿಗೆ ವರ್ಕ್ ಮಾಡ್ತೀವಲ್ಲ ಅದು. 20 ಸ್ಕ್ವಾಟ್ಸ್ ಅಂತಂತಂದರೆ ಕೂತೆದ್ದೊಳೋದು. ಹುಡುಗಿಯರಿಗೆ ನೋಡೋದಾದರೆ 30 ಸೆಕೆಂಡಿಗೆ ನೀವು 10 ಸಿಟಪ್ನ ಹೊಡಿಬೇಕಾಗುತ್ತೆ. ಹಾಗೆ 15 ಸ್ಕ್ವಾಟ್ನ 1 ನಿಮಿಷದಲ್ಲಿ ಹೊಡಿಬೇಕಾಗುತ್ತೆ. ತುಂಬ ಈಸಿ ಇರುತ್ತೆ. ಫಿಸಿಕಲ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದೆರಡರಿಂದ ಒಂದು ವಾರ ಪ್ರಾಕ್ಟೀಸ್ ಮಾಡಿದರೆ ಸಾಕು, ಇವೆಲ್ಲ ನೀವು ಆರಾಮಾಗಿ ಪಾಸ್ ಮಾಡ್ತೀರಾ. ಹಾಗೆ ಕ್ಯಾಂಡಿಡೇಟು ಕಂಪಲ್ಸರಿ ಶೂ ತೊಗೊಂಡೋಗಿ, ಶಾರ್ಟ್ಸ್ ಅಥವಾ ಟ್ರ್ಯಾಕ್ ಪ್ಯಾಂಟ್ಗಳನ್ನ ತೊಗೊಂಡೋಗಿರಿ. ಓಕೆನಾ? ಹಾಗೆ ಇದಾದ ನಂತರ ನಿಮಗೆ ಅದೇ ದಿನ ನೆಕ್ಸ್ಟ್ ಅಥವಾ ಅವತ್ತೇ ಇದರಲ್ಲಿ ಕೊಟ್ಟಿರ್ತಾರೆ, ಅವತ್ತೇ ನಿಮಗೆ ರಿಟರ್ನ್ ಎಕ್ಸಾಮ್ ಇರುತ್ತೆ ಅಂತೇಳಿ. ಅವು ನೋಡಿ, ಓಪನ್ Rally ಯಾವುದೇ ರೀತಿಯಾದ ಒಂದು ಫಿಕ್ಸ್ ಇರಲ್ಲ, ಅವ್ರು ತಿಳಿದಂಗೆ ನಡೆಸ್ತಾರೆ. ಬಟ್ ನೀವು ಯಾವತ್ತು ರಿಪೋರ್ಟ್ ಮಾಡಬೇಕು ಅವತ್ತು ರಿಪೋರ್ಟ್ ಮಾಡಿದ್ರೆ ಸಾಕು. ಫಿಸಿಕಲ್ ಆದಮೇಲೆ ಅವ್ರು ಅವತ್ತೇ ಎಕ್ಸಾಮ್ ನಡೆಸ್ಬೋದು ಅಥವಾ ನೆಕ್ಸ್ಟ್ ಡೇ ನಿಮಗೆ ಎಕ್ಸಾಮ್ನ ನಡೆಸ್ಬೋದು. ಸೊ 45 ನಿಮಿಷ ನಿಮಗೆ ಎಕ್ಸಾಮ್ ಇರುತ್ತೆ. ಸೊ ಕ್ವಶನ್ಗಳು ಏನೇನು ಬರೋದು, ಯಾವ ಪರ್ಪಸ್, ಇಂಗ್ಲೀಷ್ ನಿಮಗೆ 20 ಕ್ವಶನ್ಸ್ ಇರುತ್ತೆ. ಇದಾದ ನಂತರ ಇದು ರಾಗ ಏನಾಯ್ತು, ರೀಸನಿಂಗ್, ಜನರಲ್ ಅವೇರ್ನೆಸ್ ಇದಿರುತ್ತೆ. ಇದಾದ ಅದು 30 ಕ್ವಶನ್ ಇರುತ್ತೆ. ಸೊ ಇಷ್ಟು ನೀವು ಕ್ವಾಲಿಫೈಡ್ ಮಾಡಿದರೆ ಸಾಕು. ನೋಡಿ, 1 ಮಾರ್ಕಿಗೆ 1 ಮಾರ್ಕ್ಸ್ ಇರುತ್ತೆ. ಇದಾದ ನಂತರ ನೀವು ಏನಾದರೂ ಅಟೆಂಪ್ಟ್ ಮಾಡಿದರೆ, ನೀವು ಅನ್ನ ತಪ್ಪಾಗಿ ಏನಾದರೂ ಹಾಕಿದರೆ ಒಂದು ಕ್ವಶನ್ಗೆ 0.25 ಅಂತಂದರೆ ನೀವು 4 ಕ್ವಶನ್ ತಪ್ಪು ಹಾಕಿದರೆ ನಿಮಗೆ 1 ಮಾರ್ಕ್ಸು ಖಂಡಿತ ಆಗುತ್ತೆ. ಸೊ ಹುಷಾರಾಗಿ ಇದು ಮಾಡಿ. ಅದಾದ ನಂತರ ಅಡಾಪ್ಟಬಿಲಿಟಿ ಟೆಸ್ಟ್ 1 ಇರುತ್ತೆ, ಹಾಗೆ 2 ಇರುತ್ತೆ. ಇದೆಲ್ಲ ಇವು ಮೂರಲ್ಲಿ ಎಲಿಜಿಬಲ್ ಆದಮೇಲೆ ನಿಮಗೆ ನೆಕ್ಸ್ಟು ಮೆಡಿಕಲ್ ಇರುತ್ತೆ. ಸೊ ಇಷ್ಟೇ ಈಸಿ ಪ್ರೊಸೆಸ್ ಇರುತ್ತೆ. ಸೊ ಈ ಡಾಕ್ಯುಮೆಂಟ್ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ಈಗ ಜನರಲ್ ಇನ್ಸ್ಟ್ರಕ್ಷನ್ ನೋಡೋದಾದ್ರೆ ನೀವು ಆಧಾರ್ ಕಾರ್ಡ್ ಕಂಪಲ್ಸರಿ ತೊಗೊಂಡೋಗಿ, ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ ಒಂದನ್ನು ಬಿಡಬೇಡಿ, ಎಲ್ಲ ತೊಗೊಂಡೋಗಿ.
ಹಾಗೆ ಡಾಕ್ಯುಮೆಂಟ್ಗಳು ಪ್ರಾಪರಾಗಿ ತೊಗೊಂಡೋಗಿ. ಈ ಒಂದು ಹುದ್ದೆಗೆ ಹೋಗಬೇಕಾದ್ರೆ ಟ್ಯಾಟೋ ರೂಲ್ಸ್ ಇಂಡಿಯನ್ ಆರ್ಮಿ ಒಳಗಡೆ ಏನಿದೆನೋ ಅದು ಇದರಲ್ಲಿ ಇಲ್ಲೂ ಕೂಡ ಅದೇ ನಡೆಯುತ್ತೆ. ಸೊ ಡಾಕ್ಯುಮೆಂಟ್ ಬಗ್ಗೆ ನೋಡೋದಾದರೆ, ನಿಮ್ಮ ಮೊದಲು SLC marks card original ತೊಗೊಂಡೋಗಿ. ಇಲ್ಲ ಅಂತಂದರೆ ಸೆಲ್ಫ್ ಅಟೆಸ್ಟೆಡ್ ಮಾಡ್ಸ್ಕೊಂಡು ಹೋಗಿ, ಸೆಲ್ಫ್ ಸಾರಿ ಅಟೆಸ್ಟೆಡ್ ಮಾಡ್ಸ್ಕೊಂಡು ಹೋಗ್ಬೇಕಾಗತ್ತೆ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯ್ ಕಡೆಯಿಂದ. PUC marks card compulsory original, ಆಯಿತಾ? ಇದಾದ ನಂತರ ನಿಮ್ಮ ಫೋಟೋ ಇರುವಂಥ ಡೊಮೆಷಿಯಲ್ ಸರ್ಟಿಫಿಕೇಟ್ ಕಂಪಲ್ಸರಿ. ಅಣ್ಣ, ಡೊಮೆಷಿಯಲ್ ಸರ್ಟಿಫಿಕೇಟ್ ನನ್ನ ಫೋಟೋ ಇಲ್ಲ ಅಂತಂದರೆ ನೀನು ಒರಿಜಿನಲ್ ತೆಗೆಸಿ ನಿಮ್ಮ ಫೋಟೋ ಇಟ್ಬಿಟ್ಟು ಅದ್ರ ಮೇಲೆ ಒಂದು ವಿ ಅದು ಯಾರ್ದು ಸೀಲ್ ಮಾಡಿಸ್ಬಿಟ್ಟು ಲ್ಯಾಮಿನೇಷನ್ ಮಾಡಿಸ್ಕೊಂಡು ತಗೊಂಡೋಗಿ, ಆಯಿತಾ? ಇದಾದ ನಂತರ ಯಾರ್ಯಾರು ಎಕ್ಸ್ ಸರ್ವಿಸ್ ಮ್ಯಾನ್ ಮಕ್ಳು ಇರ್ತಾರೋ ಅವ್ರು ನಿಮ್ಮ ಒಂದು ತಂದೆಯವ್ರ ಸರ್ಟಿಫಿಕೇಟ್ಗಳನ್ನ ತಗೊಂಡೋಗಿ. ಮತ್ತು ಯಾರಾದರೂ ಇನ್ನು ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಅಂಥವ್ರು ಹೋದರೆ ಅವರು ಕೂಡ NOCನ ತೊಗೊಂಡೋಗ್ಬೇಕಾಗುತ್ತೆ. ಹಾಗೆ ಯಾರ್ಯಾರ ಹತ್ರ NCC certificate ಇದೆ ಅವ್ರು ಒರಿಜಿನಲ್ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಮಾಡಿ. 20ರಿಂದ ಒಂದು 25 ಫೋಟೋಗಳನ್ನ ತಗೊಂಡೋಗಿ. ಸೊ ಡಾಕ್ಯುಮೆಂಟ್ಗಳ ಬಗ್ಗೆ ಅಷ್ಟೊಂದು ಇದರಲ್ಲಿ ಕೊಟ್ಟಿಲ್ಲ. ಕಾಮನಾಗಿ ನೀವು ಏನು ಹೋಗ್ತೀರೋ ಎಲ್ಲ ತೊಗೊಂಡೋಗಿ. ನಿಮ್ಮ ಹತ್ರ ಪೊಲೀಸ್ ವೆರಿಫಿಕೇಷನ್ ಇತ್ತಂತಂದರೆ ಇನ್ನೂ ಒಳ್ಳೆಯದು, ತೊಗೊಂಡೋಗಿ. SLC marks card ಆಯಿತು, PUC marks card ಆಯಿತು, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಡ್ರೈವಿಂಗ್ ಲೈಸೆನ್ಸು, ವೋಟರ್ ID. So ಈ ಥರ ನಿಮ್ಮ ಹತ್ರ ಎಷ್ಟು ಡಾಕ್ಯುಮೆಂಟ್ಗಳಿದ್ದಾನೆ ಎಲ್ಲದನ್ನೂ ಒರಿಜಿನಲ್ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಮಾಡಿ. ಸೊ ಡಾಕ್ಯುಮೆಂಟ್ ಬಗ್ಗೆ ಅಷ್ಟೊಂದು ಏನಿದ್ರಲ್ಲಿ ಅವ್ರು ಕೊಟ್ಟಿಲ್ಲ. ಯಾರು 18 ವರ್ಷದ ಒಳಗಡೆ ಇದ್ದರು ಅವರು ಈ ಒಂದು ಫಾರಮ್ನ ಮಾಡಿಸ್ಕೊಂಡು ಹೋಗಿ. ಕಂಪಲ್ಸರಿಯಾಗಿ ಇದನ್ನ ಮಾಡಿಸ್ಕೊಂಡು ಹೋಗಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಅಡಿಷ್ನಲ್ ಸ್ಕಿಲ್ ಒಂದು ಏನಾದರೂ ಕ್ವಾಲಿಫಿಕೇಷನ್ ನಿಮ್ಮ ಹತ್ರ ಇತ್ತಪ್ಪ ಅಂತಂದರೆ ಅಂತಹ ಡಾಕ್ಯುಮೆಂಟ್ಗಳನ್ನು ಕೂಡ ನೀವು ತಗೊಂಡು ಹೋಗಿ. ಇಲ್ಲಿ ಕೊಟ್ಟಿದ್ದಾರೆ ಏನೇನಪ್ಪ ಅಂತಂತಂದರೆ, ನಿಮಗೇನಾದರೂ ಬೈಕ್ ರಿಪೇರಿ ಮಾಡೋಕ್ಕೆ ಬರ್ತಿದ್ರೆ, ಈಗ ಏನಾದರೂ ಹಾಸ್ಪಿಟಾಲಿಟಿ ಈ ಥರ ಏನೋ ಮೇಂಟೈನ್ ಮಾಡೋಕ್ಕೆ ಬರ್ತಿದ್ರೆ, logistic, accounting, so catering, welding, tying skill, sports, ಈ ಥರ ನಿಮ್ಮ ಹತ್ರ ಏನಾದರೂ ಇದ್ದರೆ, ಟೈಪಿಂಗ್ ಸ್ಕಿಲ್, ಈ ಥರ ನಿಮ್ಮ ಹತ್ರ ಏನಾದರೂ ಸ್ಪೆಷಲ್ ಸ್ಕಿಲ್ಸ್ ಇದ್ದರೆ ಅದರ ಒಂದು ಸರ್ಟಿಫಿಕೇಟ್ ತೊಗೊಂಡು ಹೋದರೆ ನಿಮಗೆ ಒಳ್ಳೆಯದು. ಸೊ ಕೆಲಸ ಸಿಗುವಂಥ ಚಾನ್ಸಸ್ ಇರುತ್ತೆ.